ಒಂದು ಸಣ್ಣ ಹಳ್ಳಿ ಹಾರೋಬೆಲೆ ಅಂತ. ಅಲ್ಲಿಂದ ಬಂದ ಒಬ್ಬ ವ್ಯಕ್ತಿ ಅವರ ಜೀವನದ ಸಾಧನೆಗಳನ್ನ ಸಂಖ್ಯೆಗಳಲ್ಲಿ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಯೋಚನೆ ಮಾಡಿ, ಎಂಟುನೂರಕ್ಕೂ ಹೆಚ್ಚು. ಇದು ಒಬ್ಬ ವ್ಯಕ್ತಿ ತಮ್ಮ ಇಡೀ ಜೀವನದಲ್ಲಿ ಬರೆದ ಭಕ್ತಿಗೀತೆಗಳು ಮತ್ತು ಹಾಡುಗಳ ಸಂಖ್ಯೆ. ಪ್ರತಿಯೊಂದು ಹಾಡಲ್ಲೂ ಅವರ ನಂಬಿಕೆ, ಅವರ ಕಲಾ ಪ್ರತಿಭೆ ಎದ್ದು ಕಾಣುತ್ತೆ. ಅಷ್ಟೇ ಅಲ್ಲ, ಮೂವತ್ತೈದಕ್ಕೂ ಹೆಚ್ಚು ನಾಟಕಗಳು. ಇವುಗಳನ್ನ ಬರೆದಿದ್ದು ಅಷ್ಟೇ ಅಲ್ಲ, ಸ್ವತಃ ನಿರ್ದೇಶನ ಮಾಡಿದ್ದು ಕೂಡ ಅವರೇ. ಈ ಬೈಬಲ್ ಆಧಾರಿತ ನಾಟಕಗಳು ಆ ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ಸ್ಫೂರ್ತಿಯಾಗಿತ್ತು. ಮತ್ತು ಇದನ್ನ ನಂಬಲೇಬೇಕು, ಬರೋಬ್ಬರಿ ಎಂಬತ್ತು ವರ್ಷಗಳ ಕಾಲ ಅವರು ತಮ್ಮ ಹಳ್ಳಿಯ ಅತ್ಯಂತ ಪ್ರಮುಖ ಸಾಂಸ್ಕೃತಿಕ ಕಾರ್ಯಕ್ರಮವಾದ ಮಹಿಮೆ ನಾಟಕವನ್ನ ನಿರ್ದೇಶಿಸಿದ್ರು. ಇದು ಒಂದು ಇಡೀ ತಲೆಮಾರಿನ ಬದ್ಧತೆ ಅಂದ್ರೆ ತಪ್ಪಾಗಲ್ಲ. ಹಾಗಾದ್ರೆ ಇಷ್ಟೆಲ್ಲ ಸಾಧನೆಗಳನ್ನ ಒಬ್ಬರೇ ವ್ಯಕ್ತಿ ಮಾಡೋಕೆ ಹೇಗ್ ಸಾಧ್ಯ? ಅದೇ ಪ್ರಶ್ನೆ ಅಲ್ವಾ? ಬನ್ನಿ, ಹಾರೋಬೆಲೆಯ ಜನ ಪ್ರೀತಿಯಿಂದ ದೊಡ್ಡ ಮೇಷ್ಟ್ರು ಅಂತ ಕರೆದಿದ್ದ ಸಿ ಇನ್ನಾಸಪ್ಪನವರ ಈ ಅದ್ಭುತ ಕಥೆಯನ್ನ ಇವತ್ತು ನೋಡೋಣ. ಈ ಇಡೀ ಕತೆ ಶುರುವಾಗೋದೇ ಅವರ ಯಶಸ್ಸಿನಿಂದಲ್ಲ, ಬದಲಿಗೆ ಅವರ ಯೌವನದಲ್ಲಿ ಎದುರಾದ ಒಂದು ದೊಡ್ಡ ಬಿಕ್ಕಟ್ಟು, ಒಂದು ಕರೆಯಿಂದ. ಅದೇ ಅವರ ಜೀವನದ ದಿಕ್ಕನ್ನೇ ಬದಲಿಸಿದ್ದು. ಅವರ ತಂದೆ ತೀರಿಕೊಂಡಾಗ ಇಡೀ ಕುಟುಂಬದ ಜವಾಬ್ದಾರಿ ಅವರ ಹೆಗಲಿಗೆ ಬಿತ್ತು. ಬಡತನ ಬೇರೆ. ಹಾಗಾಗಿ ತಮ್ಮ ಪ್ರೀತಿಯ ಹಳ್ಳಿಯನ್ನ, ಕಲೆಯ ಮೇಲಿನ ತಮ್ಮ ಆಸಕ್ತಿಯನ್ನ ಎಲ್ಲವನ್ನೂ ಬಿಟ್ಟು ಬೆಂಗಳೂರಿನ ಸೇಂಟ್ ಮಾರ್ಥಾಸ್ ಹಾಸ್ಪಿಟಲಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ಬೇಕಾದ ಅನಿವಾರ್ಯತೆ ಬಂತು. ಆದರೆ ಒಂದ್ ರಾತ್ರಿ ಒಂದು ವಿಚಿತ್ರ ಅನುಭವ ಆಗುತ್ತೆ. ಹಾಡೋಬೆಲೆಗೆ ವಾಪಸ್ ಹೋಗು ಅಂತ ಒಂದು ಧ್ವನಿ ಕೇಳಿಸ್ತೆ. ಇದು ದೇವಮಾತೆಯದ್ದೇ ಪ್ರೇರಣೆ ಅಂತ ಅವರು ಬಲವಾಗಿ ನಂಬಿದ್ರು. ಸಹಜವಾಗಿಯೇ ಗೊಂದಲ ಶುರುವಾಯಿತು. ಅದೇ ನೋಡಿ, ಮರುದಿನ ಬೆಳಿಗ್ಗೆ ಏನಾಯಿತು ಅಂದ್ರೆ ಅವರ ದಾರಿ ತಾನಾಗಿಯೇ ಸ್ಪಷ್ಟವಾಯಿತು. ಅವರ ಗುರುಗಳಾಗಿದ್ದ ಲಾಜರ್ ಸ್ವಾಮಿಗಳು ಹಳ್ಳಿಯ ಹಿರಿಯರನ್ನೇ ಬೆಂಗಳೂರಿಗೆ ಕಳಿಸಿದರು. ನೀನು ವಾಪಸ್ ಬಾ, ನಿನ್ನ ಕುಟುಂಬದ ಜವಾಬ್ದಾರಿಯನ್ನ ಇಡೀ ಊರು ನೋಡ್ಕೊಳ್ಳತ್ತೆ ಅಂತ ಭರವಸೆ ಕೊಟ್ರು. ನೋಡಿ, ಒಂದು ಸಮುದಾಯದ ಬೆಂಬಲ ಅಂದ್ರೆ ಇದು. ಇದೇ ಅವರನ್ನ ಮತ್ತೆ ಹಳ್ಳಿಗೆ ಕರೆತಂದು ಅವರ ಜೀವನ ಪೂರ್ತಿ ಸೇವೆಗೆ ವೇದಿಕೆಯಾಯಿತು. ಸರಿ, ಹಳ್ಳಿಗೆ ವಾಪಸ್ ಬಂದಾಯಿತು. ಇಲ್ಲಿಂದ ಶುರುವಾಗತ್ತೆ ನೋಡಿ ಅವರ ಲೇಖನಿ, ರಂಗಭೂಮಿ ಮತ್ತು ಸಂಗೀತದ ಅದ್ಭುತ ಪ್ರಯಾಣ. ಅದು ಹೇಗೆ ಒಂದು ದೊಡ್ಡ ಪರಂಪರೆಯಾಗಿ ಬೆಳೀತು ಅಂತ ನೋಡೋಣ ಬನ್ನಿ. ಅವರ ಜೀವನದ ಕೇಂದ್ರಬಿಂದು ಅಂದ್ರೆ ಈ ಮಹಿಮೆ ನಾಟಕ. ಇದು ಕ್ರಿಸ್ತನ ಪಾಡುಗಳು, ಪುನರುತ್ಥಾನದ ಕುರಿತಾದ ನಾಟಕ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಇದರ ಸ್ಥಾಪಕರು ತೀರಿಕೊಂಡ ಮೇಲೆ ಇನ್ನಾಸಪ್ಪನವರು ಇದರ ಸಂಪೂರ್ಣ ಜವಾಬ್ದಾರಿ ತಗೊಂಡ್ರು. ಅದರ ಸಾಹಿತ್ಯ, ಸಂಗೀತ, ನಿರ್ದೇಶನ ಎಲ್ಲವನ್ನೂ ಹೊಸದಾಗಿ ತಮ್ಮದೇ ಶೈಲಿಯಲ್ಲಿ ಪರಿಷ್ಕರಿಸಿದ್ರು. ಸುಮಾರು ಎಂಟು ದಶಕಗಳ ಕಾಲ ಇದಕ್ಕಾಗಿಯೇ ತಮ್ಮನ್ನು ಮುಡಿಪಾಗಿಟ್ರು.
ಅವರ ನಾಟಕಗಳ ಲಿಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಅವರ ಬರವಣಿಗೆಯಲ್ಲಿ ಎಂಥ ವೈವಿಧ್ಯತೆ ಇತ್ತು ಅಂತ. ಜ್ಞಾನಸುಂದರಿಯಂಥ ನೀತಿಕಥೆಗಳು, ಸ್ಯಾಮ್ಸನ್ನಂಥ ಬೈಬಲ್ನ ದೊಡ್ಡ ಕಥೆಗಳು, ವೆನಿಸ್ ನಗರದ ವರ್ತಕದಂಥ ರೂಪಾಂತರಗಳು, ಹೀಗೆ ಪ್ರತಿಯೊಂದು ಕಥೆಯನ್ನ ನಮ್ಮ ಹಳ್ಳಿಯ ಜನರಿಗೆ ಅರ್ಥ ಆಗೋ ಹಾಗೆ, ನಮ್ಮ ಸಂಸ್ಕೃತಿಗೆ ಹೊಂದುವ ಹಾಗೆ ಅಚ್ಚುಕಟ್ಟಾಗಿ ಬರೀತಿದ್ರು. ಅವರ ಬರವಣಿಗೆಯಲ್ಲಿ ಒಂದು ರೀತಿ ದೇಸಿ ಸೊಗಡಿತ್ತು. ಇನ್ನು ಸಂಗೀತದ ವಿಷಯಕ್ಕೆ ಬಂದ್ರೆ ಅವರ ಕೊಡುಗೆ ನಿಜಕ್ಕೂ ಅಪಾರ. ಬರೋಬ್ಬರಿ ಎಂಟು ಮೂರಕ್ಕೂ ಹೆಚ್ಚು ಭಜನೆಗಳು, ನಾಟಕದ ಹಾಡುಗಳನ್ನ ರಚಿಸಿದ್ದಾರೆ. ಸ್ವತಃ ಹಾರ್ಮೋನಿಯಂ ಅನ್ನು ಇಷ್ಟು ಅದ್ಭುತವಾಗಿ ನುಡಿಸ್ತಾ ಇದ್ರು ಅಂದ್ರೆ ಲ್ಯಾಟಿನ್ ರಾಗಗಳನ್ನ ಕೂಡ ನಮ್ಮ ನಾಡಿನ ಸಂಗೀತಕ್ಕೆ ತಕ್ಕಂತೆ ಅಳವಡಿಸಿ ಹೊಸ ಹಾಡುಗಳನ್ನ ಮಾಡ್ತಿದ್ರು. ಅದರಲ್ಲೂ ದೇವಮಾತೆಯ ಬಗ್ಗೆ ಅವರು ಬರೆದ ಹಾಡುಗಳು ಇವತ್ತಿಗೂ ಆ ಊರಿನಲ್ಲಿ ಮನೆಮಾತು. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ದಯವುಳ್ಳ ತಾಯೇ ಅನ್ನೋ ಹಾಡಿದೆಯಲ್ಲ, ಅದೇ ಬಹುಶಃ ಅವರ ಮೊಟ್ಟ ಮೊದಲ ಹಾಡಾಗಿರ್ಬೋದು ಅಂತ ಹೇಳ್ತಾರೆ. ಇದರಿಂದ ನಮಗೇನು ಗೊತ್ತಾಗುತ್ತೆ? ಅವರ ಆಳವಾದ ನಂಬಿಕೆಯೇ ಅವರ ಕಲೆಗೆ, ಅವರ ಸೃಜನಶೀಲತೆಗೆ ಅಡಿಪಾಯ ಆಗಿತ್ತು. ಆದ್ರೆ ಇನ್ನಾಸಪ್ಪನವರು ಕೇವಲ ನಾಟಕಕಾರ, ಸಂಗೀತಕಾರ ಆಗಿರಲಿಲ್ಲ. ಅದಕ್ಕಿಂತ ಮಿಗಿಲಾಗಿ ಅವರು ಆ ಇಡೀ ಸಮುದಾಯದ ಒಂದು ದೊಡ್ಡ ಆಧಾರ ಸ್ತಂಭ ಆಗಿದ್ರು. ಅವರ ಜೀವನದ ಬೇರೆ ಬೇರೆ ಹಂತಗಳನ್ನ ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತಾರಿಂದ ಐವತ್ತೈದರವರೆಗೆ ಟೀಚರ್, ಹೆಡ್ ಮಾಸ್ಟರ್ ಆಗಿದ್ರು. ಆಮೇಲೆ ಊರಿನ ಪೋಸ್ಟ್ ಮಾಸ್ಟರ್ ಆದ್ರು. ಅಷ್ಟೇ ಅಲ್ಲ, ಪಂಚಾಯಿತಿ ಸೆಕ್ರೆಟರಿ, ಪಂಚಾಯಿತಿ ಪ್ರೆಸಿಡೆಂಟ್, ಕೋಆಪರೇಟಿವ್ ಸೊಸೈಟಿಗಳ ಹೆಡ್, ಹೀಗೆ ಪ್ರತಿಯೊಂದು ಪಾತ್ರದಲ್ಲೂ ತಮ್ಮ ಊರಿನ ಸೇವೆ ಮಾಡಿದ್ರು. ಊರಿನ ಜನ ಅವರನ್ನ ಪೋಸ್ಟ್ ಮಾಸ್ಟರ್ ಅಣ್ಣ ಅಂತಾನೆ ಕರೀತಿದ್ರು. ಯಾಕಂದ್ರೆ ಅವರು ಬರೀ ಪೋಸ್ಟ್ ಕೊಡ್ತಿರ್ಲಿಲ್ಲ, ಓದು ಬರಹ ಬರೆದವ್ರಿಗೆ ಪತ್ರ ಓದಿ ಹೇಳ್ತಿದ್ರು, ಅವ್ರು ಹೇಳಿದ್ದನ್ನ ಬರೆದು ಕೊಡ್ತಿದ್ರು. ಅಷ್ಟೇ ಏಕೆ, ಊರಲ್ಲಿ ಯಾವುದೇ ಜಗಳ, ಆಸ್ತಿ ಪಂಚಾಯಿತಿ ಇದ್ರೂ ಇವರೇ ಮಧ್ಯಸ್ಥಿಕೆ ವಹಿಸ್ಬೇಕಿತ್ತು. ಅವರ ಜ್ಞಾನ, ಅವರ ನಿಷ್ಪಕ್ಷಪಾತದ ಮೇಲೆ ಜನರಿಗೆ ಅಷ್ಟು ನಂಬಿಕೆ. ಅವ್ರ ಮಾತು ಅಂದ್ರೆ ಅದೇ ಫೈನಲ್ ಜಜ್ಮೆಂಟ್ ಇದ್ದಾಗೆ. ಹಾಗಾದ್ರೆ ಇಷ್ಟೆಲ್ಲ ಕೆಲಸಗಳನ್ನ ಒಟ್ಟಿಗೆ ನಿಭಾಯಿಸ್ತಾ ಇದ್ದ ಆ ವ್ಯಕ್ತಿ ಹೇಗಿದ್ರು? ಅವರ ವ್ಯಕ್ತಿತ್ವದ ಹಿಂದಿನ ರಹಸ್ಯವಾದ್ರೂ ಏನು? ಅವರ ಜೀವನ ಶೈಲಿಯೇ ಒಂದು ಅದ್ಭುತ. ನೋಡಿ, ಪ್ರತಿದಿನ ಪ್ರಾರ್ಥನೆ, ಬರವಣಿಗೆ, ಕೆಲಸ, ಕುಟುಂಬ, ಹೀಗೆ ಎಲ್ಲದಕ್ಕೂ ಒಂದು ನಿಖರವಾದ ಟೈಮ್ ಟೇಬಲ್ ಇಟ್ಕೊಂಡಿದ್ರು. ಇದನ್ನೇ ನಾವಿವತ್ತು ಟೈಮ್ ಮ್ಯಾನೇಜ್ಮೆಂಟ್ ಅಂತೀವಲ್ವಾ? ಹಾಗೆ ನಾಟಕದಲ್ಲಾಗ್ಲಿ, ಊರಿನ ಕೆಲಸದಲ್ಲಾಗ್ಲಿ ಯಾವ ವ್ಯಕ್ತಿಗೆ ಯಾವ ಜವಾಬ್ದಾರಿ ಸರಿ ಹೊಂದುತ್ತೆ ಅಂತ ಸರಿಯಾಗಿ ಗುರುತಿಸ್ತಿದ್ರು. ಇದನ್ನೇ ಇವತ್ತಿನ ಕಾರ್ಪೊರೇಟ್ ಭಾಷೆಯಲ್ಲಿ ಲೀಡರ್ಶಿಪ್ ಮತ್ತು ಟ್ಯಾಲೆಂಟ್ ಸ್ಕೌಟಿಂಗ್ ಅಂತ ಹೇಳ್ತಾರೆ. ಅವರ ಆ ವೈಯಕ್ತಿಕ ಶಿಸ್ತೆ ಅವರ ಯಶಸ್ಸಿನ ಗುಟ್ಟು. ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಅವರಿಗೆ ರೋಮ್ಗೆ ಹೋಗಿ ಪೋಪ್ ಪಾಲ್ ಆರನೇ ಅವರನ್ನ ಭೇಟಿ ಮಾಡುವ ಅವಕಾಶ ಸಿಗುತ್ತೆ. ಅಷ್ಟು ದೊಡ್ಡ ವೇದಿಕೆಯಲ್ಲಿ ಅವರು ಹೆಮ್ಮೆಯಿಂದ ನಮ್ಮ ಸಾಂಪ್ರದಾಯಿಕ ಪಂಚೆಯಲ್ಲೇ ಹೋಗಿ ನಿಂತರು. ಜಗತ್ತಿನ ಎದುರು ತಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿದ ಆ ಕ್ಷಣ ಅವರ ಜೀವನದ ಅತ್ಯಂತ ಪ್ರಮುಖ ಕ್ಷಣಗಳಲ್ಲಿ ಒಂದಾಯಿತು.
ಒಂದು ಉದ್ದೇಶ ಇಟ್ಕೊಂಡು ಬದುಕಿದ ಜೀವನ ಅದರ ಅಂತ್ಯ ಕೂಡ ಅಷ್ಟೇ ಅರ್ಥಪೂರ್ಣವಾಗಿರುತ್ತೆ. ಅದು ಕೇವಲ ಆಕಸ್ಮಿಕ ಅನ್ಸೋದಿಲ್ಲ. ನಮ್ಮಲ್ಲಿ ಒಂದು ಮಾತಿದೆ, ಶರಣರ ಜೀವನವನ್ನು ಮರಣದಲ್ಲಿ ಕಾಣುವಂತ. ಈ ಮಾತು ಇನ್ನಾಸಪ್ಪನವರ ಜೀವನದ ಕೊನೆಗೆ ಎಷ್ಟು ಚೆನ್ನಾಗಿ ಹೊಂದಿಕೊಳ್ಳುತ್ತೆ ನೋಡಿ. ಅವರು ಯಾವಾಗ್ಲೂ ತಮಗೆ ಒಂದು ಒಳ್ಳೆ ಸಾವು ಬರಲಿ ಅಂತ ಸಂತ ಜೋಸೆಫ್ರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ರು. ಆಶ್ಚರ್ಯ ಅಂದ್ರೆ ಅವರು ತೀರ್ಕೊಂಡಿದ್ದು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ನೂರ ತೊಂಬತ್ತೇಳು ಅಂದು ಬುಧವಾರ. ಬುಧವಾರ ಸಂತ ಜೋಸೆಫ್ರಿಗೆ ಮೀಸಲಾದ ದಿನ. ಅವರನ್ನು ಹತ್ತಿರದಿಂದ ಬಲ್ಲವರಿಗೆಲ್ಲ ಇದು ಕಾಕತಾಳೀಯ ಅನಿಸ್ಲೇ ಇಲ್ಲ. ಬದಲಿಗೆ ಅವರ ಜೀವನ ಪೂರ್ತಿಯ ನಂಬಿಕೆ ಮತ್ತು ಪ್ರಾರ್ಥನೆಗೆ ಸಿಕ್ಕ ಫಲ ಅಂತಾನೆ ಎಲ್ಲರೂ ಭಾವಿಸಿದ್ರು. ಹಾಗಾದ್ರೆ ಒಂದು ಸಾರ್ಥಕ ಜೀವನ ಅಂದ್ರೆ ಏನು? ಅದರ ನಿಜವಾದ ಅಳತೆಗೋಲು ಯಾವುದು? ಸಿ ಇನ್ನಾಸಪ್ಪನವರ ಈ ಕಥೆ ನಮ್ಮನ್ನ ಈ ಪ್ರಶ್ನೆಗಳ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ನಂಬಿಕೆ, ಕಲೆ ಮತ್ತೆ ಸಮುದಾಯ ಇವುಗಳಿಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ರೆ ಅದು ಹೇಗೆ ಕಾಲವನ್ನೇ ಮೀರಿ ನಿಲ್ಲುವ ಒಂದು ದೊಡ್ಡ ಪರಂಪರೆಯನ್ನ ಸೃಷ್ಟಿಸಬಹುದು ಅನ್ನೋದಕ್ಕೆ ಅವರೇ ಒಂದು ದೊಡ್ಡ ಉದಾಹರಣೆ.